ನಮ್ಮ ಈ ಬದುಕನ್ನು ತುಂಬಾ ಸುಂದರವಾಗಿ, ಅದ್ಭುತವಾಗಿ, ಅಮೋಘವಾಗಿ ರೂಪಿಸಿಕೊಳ್ಳುವುದು ನಮ್ಮಿಂದ ಖಂಡಿತ ಸಾಧ್ಯವಿದೆ. ಹಾಗಾದರೇ ಈ ನಮ್ಮ ಬದುಕು ಹೇಗಿರಬೇಕು ಅಂದರೆ, ಯಾರಾದರೂ ನಮ್ಮ ಎದುರು ನಗುತ್ತಿದ್ದರೆ ಆ ನಗುವಿಗೆ ನಾವು ಕಾರಣರಾಗಿರಬೇಕೇ ಹೊರತು ನಮ್ಮ ಬದುಕನ್ನು ನೋಡಿ ಆಡಿಕೊಂಡು ನಗುವಂತೆ ನಾವು ಜೀವನ ಮಾಡಬಾರದು. ಯಾರಾದರೂ ಅಳುತ್ತಿದ್ದರೆ ನಿಮಗೋಸ್ಕರ ಅವರು ಅಳುವಂತಿರಬೇಕೇ ಹೊರತು ನಿಮ್ಮಿಂದ ಯಾರೊಬ್ಬರೂ ಕೂಡ ಬೇಸರದಿಂದ ಮತ್ತು ನೋವಿನಿಂದ ಅಳುವಂತಿರಬಾರದು. ನೀವು ಒಬ್ಬರು ನಮ್ಮ ಜೊತೆ ಇದ್ದರೆ ಸಾಕು, ನಮ್ಮ ಜನ್ಮ, ನಮ್ಮ ಬದುಕು, ನಮ್ಮ ಈ ಜೀವನ ಸಾರ್ಥಕವಾಗುತ್ತದೆ ಅಂತ ಹೇಳಬೇಕೇ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮಿಂದ ನಮ್ಮ ಬದುಕು ನರಕವಾಯಿತು ಅಂತ ಹೇಳುವಂತಿರಬಾರದು. ನಿಮ್ಮ ನಡೆ, ನುಡಿ, ನಿಮ್ಮ ಹಾವಭಾವ, ನಿಮ್ಮ ಗುಣ, ಸ್ವಭಾವ ನೋಡಿ ನಿಮ್ಮನ್ನು ಈ ಭೂಮಿಯ ಮೇಲಿನ ನಿಜವಾದ ದೈವ ಅಂತ ಪ್ರತಿಯೊಬ್ಬರೂ ನಿಮಗೆ ಕೈ ಎತ್ತಿ ಮುಗಿಯುವಂತಿರಬೇಕೇ ಹೊರತು ನಿಮ್ಮನ್ನು ನೋಡಿ ಯಾರೊಬ್ಬರೂ ಕೂಡ ನಿಮ್ಮಿಂದ ದೂರ ಸರಿಯುವಂತಿರಬಾರದು. ಈ ಮೇಲಿನ ಮಾತುಗಳನ್ನು ನೀವು ಕೇಳಿದರೆ ಇವು ನಿಮಗೆ ಸಾಧಾರಣವಾದ ಮಾತುಗಳು ಅಂತ ನಿಮಗೆ ಅನ್ನಿಸಬಹುದು. ಆದರೆ ಆ ಮಾತುಗಳ ನಿಜವಾದ ಅರ್ಥ ಒಬ್ಬ ಸಾಮಾನ್ಯ ಮನುಷ್ಯನನ್ನು ಕೂಡ ಅಸಾಮಾನ್ಯ ಮನುಷ್ಯನನ್ನಾಗಿ ಮಾಡಿಬಿಡುತ್ತದೆ. ಎಲ್ಲರಿಗೂ ಒಳಿತಾಗಲಿ.